ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಇದೊಂದು ಚಮತ್ಕಾರಿ ವಸ್ತು ನಿಮ್ಮ ಬಳಿ ಇದ್ರೆ ಸಾಕು, ದುಡ್ಡು ನಿಮ್ಮನ್ನೇ ಹುಡ್ಕೊಂಡ್ ಬರುತ್ತೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ಈ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ ಚಾನೆಲ್ ಮೆಂಬರ್ ಆಗಿ, ಹಾಗೇನೇ ಮೆಂಬರ್ಗಳಿಗಿರುವಂತಹ ಸ್ಪೆಷಲ್ ವಿಡಿಯೋ ಮತ್ತು ಲೈವ್ ನೋಡೋದಕ್ಕೆ ಮರಿಬೇಡಿ. ನೀವು ಗಮನಿಸಿದಿರೋ ಇಲ್ವೋ, ನಾವೇನಾದ್ರೂ ಅಪ್ಪಿತಪ್ಪಿ ಕೆಟ್ಟದ್ದನ್ನ ಮಾತಾಡಿದ್ರೆ ಸಾಕು, ಹಿರಿಯರು ಬೈದ್ಬಿಡೋರು, ಒಳ್ಳೇದ್ ಮಾತಾಡು ದೇವ್ರು ತಥಾಸ್ತು ಅಂತಿರ್ತಾರೆ ಅಂತ. ಆಗೆಲ್ಲ ನಾವು ನಕ್ಬಿಟ್ಟು ಸುಮ್ಮನಾಗ್ತಾ ಇದ್ವಿ. ಆದ್ರೆ ಒಮ್ಮೆ ಅವರು ಹಾಗೆ ಹೇಳ್ತಿದ್ದಾದ್ರೂ ಯಾಕೆ, ಅದ್ರ ಹಿಂದೆ ಇರುವಂಥ ತರ್ಕ ಏನು ಅಂತ ಯಾವತ್ತಾದ್ರೂ ಯೋಚನೆ ಮಾಡಿದೀರಾ? ಇಲ್ಲ ಅಂತಂದ್ರೆ ಅದನ್ನೇ ಈ ವಿಡಿಯೋದಲ್ಲಿ ಆ ಮಾತಿನ ಹಿಂದೆ ಇರುವಂಥ ತರ್ಕ ಏನು ಅಂತ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ಜೊತೆಗೆ ನಿಮ್ಮ ಜೀವನದಲ್ಲಿ ದುಡ್ಡೇ ದುಡ್ಡು ಇರಬೇಕು ಅಂತ ಕನಸು ನಿಮ್ಮದಾಗಿದ್ರೆ ಅದು ನನಸಾಗಿಸೋಕೆ ನೀವು ಏನ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಸೊ ನೀವು ಮಾಡಬೇಕಾಗಿರೋ ಮೊದಲನೇ ಕೆಲಸ ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡ್ಬೇಕು ಅಷ್ಟೇ. ಗೆಳೆಯರೆ, ನಾವು ಆಗಾಗ ದೇವ್ರ ಬಳಿ ಪರೀಕ್ಷೆ ಪಾಸ್ ಮಾಡ್ಬಿಡಪ್ಪ, ಕೆಲ್ಸ ಸಿಗ್ಲಪ್ಪ, ಆರೋಗ್ಯ ಕಾಪಾಡಪ್ಪ, ವ್ಯಾಪಾರ ಚೆನ್ನಾಗಿ ನಡೆದ್ರೆ ಸಾಕಪ್ಪ, ಕೈತುಂಬಾ ದುಡ್ಡು ಸಿಗ್ಲಪ್ಪ, ಹೀಗೆ ಒಂದಲ್ಲ ಒಂದು ಬೇಡಿಕೆಗಳನ್ನ ಹೇಳ್ಕೊಳ್ತಾ ಇರ್ತೀವಿ. ದೇವ್ರೇನಾದ್ರೂ ನಮ್ಮ ಆಸೆಗಳಿಗೆ ತಥಾಸ್ತು ಅಂದ್ರೆ ಸಾಕು, ರಾತ್ರೋರಾತ್ರಿ ನಮ್ಮ ಬದುಕೆ ಬದಲಾಗೋಗ್ಬಿಡತ್ತೆ. ದೇವ್ರು ಕೂಡ ಕರುಣಾಮಯಿ, ಹೃದಯವಂತ. ಭಕ್ತ ಗೊತ್ತಿದ್ದೋ ಗೊತ್ತಿಲ್ದೇನೋ ಏನಾದ್ರೂ ಬಾಯ್ಬಿಟ್ಟು ಕೇಳಿದ್ರೆ ಸಾಕು, ತಥಾಸ್ತು ಅಂತ ಹೇಳ್ಬಿಡ್ತಾನೆ. ಅದ್ರಲ್ಲೂ ಅಷ್ಟದೇವತೆಗಳು ಆಗಾಗ ಲೋಕ ಸಂಚಾರ ಮಾಡ್ತಾ ಇರ್ತಾರೆ. ಅವರು ಭಕ್ತರ ಮಾತನ್ನ ಕೇಳ್ತಿರ್ತಾರೆ. ಅದು ಒಳ್ಳೆಯ ಮಾತಾಗಿರ್ಲಿ ಅಥವಾ ಕೆಟ್ಟ ಮಾತೇ ಆಗಿರ್ಲಿ, ತಥಾಸ್ತು ಅಂತ ಹೇಳ್ಬಿಡ್ತಾರೆ. ಅದಕ್ಕೇನೆ ದೊಡ್ಡವರು ಆಡೋ ಮಾತು ಒಳ್ಳೇದಾಗಿರ್ಲಿ ಅಂತ ಹೇಳೋದು. ಆ ಮಾತಿನಿಂದ ನಿಮಗೂ ಒಳ್ಳೇದಾಗ್ಬೇಕು, ಬೇರೆಯವ್ರಿಗೂ ಒಳ್ಳೇದಾಗ್ಬೇಕು. ಈಗ ಗೊತ್ತಾಯ್ತಾ ಹಿರಿಯರ ಮಾತಿನ ಹಿಂದಿರುವಂಥ ತರ್ಕ ಏನು ಅಂತ? ಇದೇ ಹಿರಿಯರು ಹಿಂದಿನ ಕಾಲದಲ್ಲಿ ಲಕ್ಷ್ಮಿಯ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರುವ ಹಾಗೆ ಕೆಲ ಕೆಲಸಗಳನ್ನ ಮಾಡ್ತಿದ್ರು. ಅವುಗಳನ್ನ ನಾವೆಲ್ಲ ನಿರ್ಲಕ್ಷ್ಯ ಮಾಡಿದ್ದೇ ಹೆಚ್ಚು. ಅದನ್ನ ನಾವು ಮರಿದೇ ಮಾಡಿದ್ದೇ ಆದಲ್ಲಿ ಇಂದು ಯಾರೊಬ್ಬರೂ ಕೂಡ ದುಡ್ಡಿಗಾಗಿ ಒದ್ದಾಡ್ತಾ ಇರಲಿಲ್ಲ.
ಈಗ್ಲೂ ಕಾಲ ಮಿಂಚಿಲ್ಲ. ನಾವು ಕೂಡ ಅವ್ರು ಮಾಡ್ತಾ ಇದ್ದಂತಹ ಆ ಸುಲಭವಾದ ಕೆಲಸಗಳನ್ನ ಮಾಡಿದ್ದೇ ಆದಲ್ಲಿ ಲಕ್ಷ್ಮಿ ಒಲಿಯೋದು ಖಂಡಿತ. ಈಗ ಅವುಗಳನ್ನೇ ಒಂದೊಂದಾಗಿ ಹೇಳ್ತಾ ಹೋಗ್ತೀವಿ. ಇಲ್ಲಿ ಹೇಳಿದ ಹಾಗೆ ನೀವು ಮಾಡ್ತಾ ಹೋಗಿ. ಆಗ ನೋಡಿ, ಸಾಕು ಸಾಕು ಅನಿಸುವಷ್ಟು ದುಡ್ಡು ನಿಮ್ಮ ಮನೆಯಲ್ಲಿರುತ್ತೆ. ಅಷ್ಟಕ್ಕೂ ಇಲ್ಲಿ ಹೇಳ್ತಾ ಇರುವಂತಹ ಈ ವಿಷಯಗಳು ಯಾರ್ಯಾರೋ ಹೇಳಿದ್ದಲ್ಲ, ನಾರಾಯಣ ಶಾಸ್ತ್ರದಲ್ಲಿ ಉಲ್ಲೇಖವಾಗಿರುವಂಥ ವಿಚಾರಗಳು. ಮೊದಲನೇದಾಗಿ, ನೀವು ಬೆಳಗ್ಗೆ ನಿದ್ರೆಯಿಂದ ಕಣ್ಣು ಬಿಟ್ಟ ತಕ್ಷಣ ನಿಮ್ಮ ಅಂಗೈಯನ್ನ ನೋಡ್ಕೊಳ್ಳಿ. ಆ ನಂತರ ಮನಸ್ಸಿನಲ್ಲಿ ನೀವಿಷ್ಟಪಡುವಂತಹ ದೇವರನ್ನ ನೆನಪಿಸ್ಕೊಳ್ಳಿ. ಆ ನಂತರ ನಾನು ಜೀವನದಲ್ಲಿ ಏನನ್ನಾದ್ರೂ ಸಾಧಿಸೋದಕ್ಕೆ ಹುಟ್ಟಿದ್ದು, ನಾನೊಬ್ಬ ಶ್ರೀಮಂತ ವ್ಯಕ್ತಿ, ನಾನು ಇನ್ನಷ್ಟು ಮತ್ತಷ್ಟು ಶ್ರೀಮಂತ ಆಗ್ಬೇಕು, ನನ್ನ ಪ್ರತಿಯೊಂದು ಕೆಲಸದಲ್ಲೂ ಯಶಸ್ಸು ಸಿಗ್ಬೇಕು ಅಂತ ದೃಢ ಮನಸ್ಸಿನಿಂದ ಹೇಳ್ಕೊಂಡು ಅಂಗೈಯನ್ನ ಉಜ್ಕೊಳ್ಬೇಕು. ಕೊನೆಯಲ್ಲಿ ನಿಮ್ಮ ಅಂಗೈಗೆ ಮುತ್ತನ್ನಿಡಿ. ಇಷ್ಟು ಮಾಡಿ ಆ ದಿನದಿಂದಲೇ ಹೇಗೆ ನಿಮ್ಮ ಜೀವನದಲ್ಲಿ ಒಂದೊಂದಾಗಿ ಬದಲಾವಣೆಗಳು ಆಗ್ತಾ ಹೋಗುತ್ತೆ ಅನ್ನುವಂಥದ್ದನ್ನ ನೋಡಿ. ಈ ಕಾರ್ಯವನ್ನ ಒಮ್ಮೆ ಆರಂಭಿಸಿದ್ರೆ ನಿಲ್ಲಿಸದೇ ಇರೋದೇ ಉತ್ತಮ. ವೀಕ್ಷಕರೇ, ಶ್ರೀಮಂತ ವ್ಯಕ್ತಿಗಳನ್ನ ನೋಡಿದ್ದೀರಾ? ಹೈಫೈ ಕಾರು, ದೊಡ್ಡ ದೊಡ್ಡ ಬಿಲ್ಡಿಂಗು, ಸೂಟು ಬೂಟು, ಕೈಗೊಂದಾಳು ಕಾಲ್ಗೊಂದಾಳು, ಫೈವ್ ಸ್ಟಾರ್ ಹೋಟೆಲ್ಗಳಲ್ಲಿ ಊಟ ತಿಂಡಿ, ಇದೆಲ್ಲ ನೋಡ್ತಾ ಇದ್ರೆ ಅಸೂಯೆ ಆಗ್ಬಿಡುತ್ತೆ ಅಲ್ವಾ? ಅದೇ ನೋಡಿ ಎಲ್ಲ ಮಾಡುವಂಥ ತಪ್ಪು. ಆ ವ್ಯಕ್ತಿ ಆ ಹಂತಕ್ಕೆ ಬರೋದಕ್ಕೆ ಪಟ್ಟಿರುವಂತಹ ಕಷ್ಟ ಏನು ಅನ್ನೋದನ್ನೇ ನೆನ್ಪು ಮಾಡ್ಕೊಳ್ಳೋದಿಲ್ಲ. ಬದಲಾಗಿ ಆತನ ಲೈಫ್ ಸ್ಟೈಲ್ ನೋಡಿ ಹೊಟ್ಟೆ ಹುರ್ಕೊಂಡ್ಬಿಡ್ತೀವಿ. ಹಾಗೆ ಮಾಡದೆ ನೀವು ದೇವರ ಬಳಿ ಇದ್ರೆ ಹಾಗಿರ್ಬೇಕು ಅಂತ ಮನಸ್ಸಿನಿಂದ ಹೇಳ್ಕೊಳ್ಳಿ. ದೇವರು ತಥಾಸ್ತು ಅಂದ್ರೂ ಅಂದ್ಬಿಡ್ತಾರೆ. ಇನ್ನು ನಿಮ್ ಬಳಿ ಯಾರಾದ್ರೂ ಬಂದು ಕಷ್ಟ ಇದೆ ಅಂತ ಸಾಲ ಪಡೆದ್ರೆ ಅವರಿಗೆ ಬೈತಾ ಬೆದರಿಸ್ತಾ ದುಡ್ಡು ಕೊಡೋದಕ್ಕೆ ಹೋಗ್ಬೇಡಿ. ಅದೇ ದುಡ್ಡನ್ನ ವಾಪಸ್ ಕೊಡೋದಕ್ಕೆ ಸತಾಯಿಸಿದ್ರೆ ಶಾಪನೂ ಹಾಕ್ಬೇಡಿ. ಅದ್ರ ಬದ್ಲಿಗೆ ಆತನಿಗೆ ಏನು ಕಷ್ಟವೋ ಏನೋ ಅಂತ ಅರ್ಥ ಮಾಡ್ಕೊಂಡು ಆತ ಆದಷ್ಟು ಬೇಗ ದುಡ್ಡು ಕೊಡ್ಲಿ, ಬಡ್ಡಿ ಇನ್ನಷ್ಟು ಸೇರಿಸಿ ಕೊಡ್ಲಿ ಅಂತ ಅನ್ಕೊಳ್ಳಿ. ಆಗ ನೋಡಿ, ದೇವ್ರು ತಥಾಸ್ತು ಹೇಳಿ ನೀವು ಕೊಟ್ಟಂತಹ ಸಾಲದ ದುಪ್ಪಟ್ಟು ಹಣ ನಿಮ್ ಕೈ ಸೇರೋ ಹಾಗಾಗುತ್ತೆ. ಕೆಲ ಮನೆಯ ಮಹಿಳೆಯರಿಗೆ ಅವರ ಗಂಡ ಯಾರಿಗಾದ್ರೂ ಕೇಳಿದ ತಕ್ಷಣ ದುಡ್ಡು ಕೊಟ್ರೆ ಸಾಕು, ಅವರಿಗೆ ಆಗುವಂತಹ ಸಂಕಟ ಅಷ್ಟಿಷ್ಟಲ್ಲ ಕಣ್ರಿ. ಅಬ್ಬಬ್ಬಾ, ಗಂಡನ್ಗೆ ಗಂಟುಗಟ್ಲೆ ಭಾಷಣ ಕೊಟ್ಬಿಡ್ತಾರೆ. ಅದರಲ್ಲೂ ಸಂಬಂಧಿಕರಿಗೆ, ಗಂಡನ ಅಕ್ಕ ತಂಗಿರಿಗೆ ದುಡ್ಡು ಕೊಟ್ರೆ ಆ ದುಡ್ಡು ವಾಪಸ್ ಬರೋದೇ ಇಲ್ಲ ಅಂತ ಹೇಳಿ ಅಂಗಿಸ್ತಿರ್ತಾರೆ. ಹೀಗ್ ಮಾಡೋದು ನಿಮ್ಮ ಗಂಡನಿಗೆ ಶ್ರೇಯಸ್ಸಲ್ಲ. ನಿಮ್ಮ ಈ ಸ್ವಭಾವ ಮನೆಯ ಮೇಲೆ ಋಣಾತ್ಮಕ ಪರಿಣಾಮ ಬೀರೋ ಹಾಗೆ ಮಾಡುತ್ತೆ. ಆದ್ರಿಂದ ನಿಮ್ಮ ಮಾತಿನ ಮೇಲೆ ಕೊಂಚ ಕಡಿವಾಣ ಹಾಕೊಳ್ಳಿ. ಯಾವತ್ತೇ ಆಗ್ಲಿ ಯಾರಿಗಾದ್ರೂ ದುಡ್ಡು ಕೊಡ್ತಿದ್ರೆ ಈ ದುಡ್ಡಿನಿಂದ ಅವರಿಗೆ ಸಹಾಯವಾಗ್ಲಿ, ಈ ದುಡ್ಡು ದುಪ್ಪಟ್ಟಾಗಿ ಮತ್ತೆ ನಿಮ್ಮ ಕೈಗೆ ಬರ್ಲಿ ಅಂತ ಹೇಳ್ಕೊಂಡು ಕೊಡಿ. ಆಗ ಲಕ್ಷ್ಮಿಯು ನಿಮ್ಮ ಈ ಕೆಲಸದಿಂದ ಪ್ರಸನ್ನಳಾಗ್ಬಿಡ್ತಾಳೆ. ಇನ್ನೂ ಮುಖ್ಯವಾದ ವಿಷಯ ಏನ್ ಗೊತ್ತಾ? ಹಿಂದಿನ ಕಾಲದಲ್ಲಿ ದುಡ್ಡನ್ನ ಎಂಜಲ್ನಿಂದ ಎಣಿಸ್ಕೊಡ್ತಾ ಇದ್ರು.
ಈಗ ಹಾಗೆಲ್ಲ ಮಾಡೋದಿಲ್ಲ. ಹಾಗೆ ಮಾಡೋದ್ರ ಹಿಂದೆ ಒಂದು ಉದ್ದೇಶವೂ ಇತ್ತು. ಹೀಗೆ ಮಾಡೋದ್ರಿಂದ ದುಡ್ಡು ಸದಾ ನಿಮ್ಮ ಬಳಿಯೇ ಇರೋ ಹಾಗೆ ಮಾಡುತ್ತೆ ಅನ್ನೋ ನಂಬಿಕೆ ಇತ್ತು. ನೀವು ಆಗಾಗ ಹೀಗ್ ಮಾಡಿ, ಆಗ ನೋಡಿ ಎಂಥ ಚಮತ್ಕಾರ ಆಗುತ್ತೆ ಅಂತ.